ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ದೇವರ ಸಂದೇಶವನ್ನು ಕೇಳುವುದಕ್ಕೆ ಹೋಗುವ ಮುಂಚೆ ಈ ಚಾನಲ್ನ ಫಸ್ಟ್ ಟೈಮ್ ನೋಡುವವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ದೇವರ ಸುವಾರ್ತೆಯು ಹೆಚ್ಚಾಗಿ ಸಾರಲ್ಪಡಲು ನಿಮ್ಮಿಂದ ಒಂದು ಸಹಾಯವಾಗುತ್ತೆ. ಓಕೆ, ನಾವು ನೇರವಾಗಿ ದೇವರ ಸಂದೇಶವನ್ನು ನೋಡೋಣ. ಈ ದಿನದ ದೇವರ ಸಂದೇಶ ಯೆಹೋಶುವನು ಬರೆದ ಗ್ರಂಥ 1ನೇ ಅಧ್ಯಾಯ 9ನೇ ವಾಕ್ಯ. ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ. ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ. ನೋಡಿ, ದೇವರ ವಾಕ್ಯವು ಈ ದಿನ ನಮ್ಮ ಬಳಿ ಮಾತಾಡ್ತಾ ಇದೆ. ನೋಡಿ, ನಾವು ಸ್ಥಿರಚಿತ್ತರಾಗಿರ್ಬೇಕು, ಧೈರ್ಯದಿಂದಿರಬೇಕು, ಅಂಜಬಾರದು, ಕಳವಳಗೊಳ್ಳಬಾರದು. ಯಾಕೆ ಎಂಬುದಾಗಿ ನೋಡುವಂತ ಸಂದರ್ಭದಲ್ಲಿ ನಮ್ಮ ಜೊತೆ ಜೀವ ಸ್ವರೂಪನಾದ ದೇವರಿದ್ದಾರೆ. ಹಲ್ಲೆಲೂಯ. ಈ ವಾಕ್ಯ ಭಾಗದಲ್ಲಿ ನೋಡುವಾಗ ಯೆಹೋಶುವನಿಗೆ ದೇವರು ಬಂದು ಮಾತಾಡ್ತಾ ಇದ್ದಾರೆ. ದೇವರು ಮಾತಾಡುವಂತ ಸಂದರ್ಭ ಏನೆಂಬುದಾಗಿ ನೋಡುವಾಗ ನೋಡಿ, ಅಲ್ಲಿವರೆಗೂ ಒಬ್ಬ ನಾಯಕನು ಇಸ್ರಾಯೇಲ್ ಪ್ರಜೆಗಳನ್ನು ನಡೆಸಿಕೊಂಡು ಬರ್ತಾ ಇದ್ರು. ಮೋಶೆ ಎಂಬ ಒಬ್ಬ ನಾಯಕನು. ಈತನೊಬ್ಬ ಮಹಾನಾಯಕನಾಗಿದ್ದಾನೆ. ಸತ್ಯವೇದದಲ್ಲಿ ನೋಡುವಾಗ ಈತನಿಗಿಂದ ಅನೇಕ ಸೂಚಕ ಕಾರ್ಯಗಳು ನಡೆಯಲ್ಪಟ್ಟಿವೆ. ಅನೇಕ ವ್ಯಕ್ತಿಗಳು ಈತನ ಒಂದು ಕಾರ್ಯಗಳನ್ನು ನೋಡಿ ಭಯಭ್ರಾಂತರಾಗಿದ್ದಾರೆ. ಅನೇಕ ದೇಶಗಳು ಸಹ ಭಯಪಟ್ಟಿವೆ. ಇಂಥ ವ್ಯಕ್ತಿಯು ಮರಣ ಹೊಂದಿದ ನಂತರ ಈ ಉಳಿದಂತ ಜನರನ್ನು ನಡೆಸುವ ಒಂದು ಜವಾಬ್ದಾರಿಯನ್ನು ದೇವರು ಯೆಹೋಶುವನಿಗೆ ಕೊಟ್ಟಿದ್ದಾರೆ. ಕೊಟ್ಟಂತ ಸಂದರ್ಭದಲ್ಲಿ ಈ ಯೆಹೋಶುವನ ಬಳಿ ಬಂದು ದೇವರು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ, ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ. ಹಲ್ಲೆಲೂಯ. ನೋಡಿ, ದೇವರು ನಮ್ಮ ಸಂಗಡ ಇದ್ದಾರೆ. ಹಲ್ಲೆಲೂಯ. ನೋಡಿ, ದೇವರು ನಮ್ಮ ಸಂಗಡ ಇರುವುದು ಒಂದು ಆಶೀರ್ವಾದವಾಗಿದೆ. ನೋಡಿ, ಅನೇಕ ಕ್ರೈಸ್ತರು, ಅನೇಕ ದೇವರ ಮಕ್ಕಳು ದೇವರು ನಮ್ಮ ಜೊತೆಯಲ್ಲೇ ಇಲ್ಲ ಎಂಬುದಾಗಿ ತಿಳಿದು ಅನೇಕ ಸಾರಿ ದುಃಖ ಪಡ್ತಾರೆ, ಭಯ ಪಡ್ತಾರೆ, ತುಂಬಾ ವೇದನೆಗೆ ಒಳಗಾಗ್ತಾರೆ. ಆದ್ರೆ ನೋಡಿ, ಸರ್ವಶಕ್ತನಾದ ದೇವರು ಈ ವಿಡಿಯೋ ಮೂಲಕ ನಿಮ್ಗೆ ಹೇಳ್ತಾ ಇದ್ದಾರೆ, ದೇವರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಸಂಗಡ ಇದ್ದಾರೆ. ಹಲ್ಲೆಲೂಯ. ನೀವು ಧೈರ್ಯವಾಗಿರಿ, ಯಾವುದಕ್ಕೂ ಭಯ ಪಡಬೇಡಿ, ದೇವರು ನಿಮ್ಮ ಜೊತೆ ಇದ್ದಾರೆ. ನೋಡಿ, ದೇವರು ನಮ್ಮ ಜೊತೆ ಇದ್ದಾರೆ ಎಂದು ಹೇಳುವಾಗ ನೋಡಿ, ಒಬ್ಬ ಈ ಲೋಕದ ಪ್ರಕಾರ ನಾವು ನೋಡುವಾಗ ನಮ್ಮ CM, PM, prime minister ಆಗ್ಲಿ, ಈ ಕರ್ನಾಟಕದ CM ಆಗ್ಲಿ, ಅವರು ನಮ್ಮ ಜೊತೆ ಇರುವಾಗ ನೋಡಿ, ಅವ್ರಿಗೆ ಯಾವ್ಯಾವ ಫೆಸಿಲಿಟಿ ಇದೆಯೋ ಅದೆಲ್ಲ ನಮಗೂ ಸಹ ಫ್ರೀಯಾಗಿ ಸಿಗುತ್ತೆ. ನಾವು ಕೇಳುವ ಒಂದು ಅವಶ್ಯಕತೆ ಇಲ್ಲ. ನಮ್ಮ ಜೊತೆ CM ಇರುವಾಗ ಅವ್ರಿಗೆ ಯಾವ ರೀತಿಯಾಗಿ ಈ ಲೋಕದಲ್ಲಿ ಗೌರವ ಸಿಗುತ್ತೋ ಆ ರೀತಿಯಾಗಿ ನಮಗೂ ಸಹ ಸಿಗುವಂತದ್ದಾಗಿದೆ. ನೋಡಿ, ಅವರ ಜೊತೆಯಲ್ಲಿ ನಾವು ಹೋಗುವಂತ ಸಂದರ್ಭದಲ್ಲಿ ನೋಡಿ, ರೋಡಲ್ಲಿ ರಸ್ತೆಯಲ್ಲಿ ಪ್ರಯಾಣ ಮಾಡುವಾಗ ನಮಗೆ ಫ್ರೀ ಝೀರೋ ಟ್ರಾಫಿಕ್ ಆಗುತ್ತೆ. ಅದೇ ರೀತಿಯಾಗಿ ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಪ್ಲೇಸ್ಗಳಿಗೆ ಹೋಗುವಾಗ ನಮಗೆ ಒಂದು ವಿಶೇಷವಾದ ಸೆಕ್ಯೂರಿಟಿಯಿಂದ ನಮ್ಮನ್ನು ಕಳುಹಿಸುತ್ತಾರೆ. ನೋಡಿ, ಈ ಲೋಕವನ್ನೇ ಸೃಷ್ಟಿ ಮಾಡಿದಂತ ಸರ್ವಶಕ್ತನಾದ ದೇವರು ನಮ್ಮ ಜೊತೆ ಇರುವಾಗ ಅದಕ್ಕಿಂತ ಮಿಗಿಲಾಗಿ ನಮಗೆ ಆಶೀರ್ವಾದವು ಸಿಗುತ್ತೆ. ಹಲ್ಲೆಲೂಯ.
ನೋಡಿ, ಈ ವಿಡಿಯೋ ವೀಕ್ಷಿಸುವ ನಿಮಗೆ ಹೇಳುವುದು, ನಿಮಗೇನಾದ್ರೂ ಕಷ್ಟ ಇದೆಯಾ, ದುಃಖ ಇದೆಯಾ, ನೋವಿದೆಯಾ, ಅನಾರೋಗ್ಯ ಸಮಸ್ಯೆ ಇದೆಯಾ, ನೀವು ಯಾವುದಕ್ಕೂ ಭಯ ಪಡುವಂತ ಒಂದು ಅವಶ್ಯಕತೆ ಇಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ನೋಡಿ, ಜೀವ ಸ್ವರೂಪನಾದ ದೇವರು ನಮ್ಮ ಸಂಗಡ ಇದ್ದಾರೆ. ನೋಡಿ, ಯೆಹೋಶುವನ ಬಳಿ ಬಂದು ದೇವರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ನೋಡಿ, ನಿಮ್ಮ ಸಂಗಡ ನಾನಿದ್ದೇನೆ ಎಂದು ದೇವರು ಹೇಳುವಾಗ ನೋಡಿ, ಇನ್ನು ಇದಾದ ನಂತರ ಈತನು ಅನೇಕ ಯುದ್ಧಗಳನ್ನು ಮಾಡಿದ್ದಾನೆ. ಎಲ್ಲ ಯುದ್ಧಗಳಲ್ಲಿಯೂ ಜಯವನ್ನು ಹೊಂದಿಕೊಂಡಿದ್ದಾನೆ. ನೋಡಿ, ಯಾಕೆ ಈ ಜಯ ಬಂದಿದೆ ಎಂದು ನೋಡುವಾಗ ನೋಡಿ, ದೇವರು ನಮ್ಮ ಸಂಗಡ ಇದ್ದಾರೆ. ನೋಡಿ, ದೇವರು ನಮ್ಮ ಸಂಗಡ ಇರುವಾಗ ನಾವು ಯಾವುದಕ್ಕೂ ಭಯ ಪಡುವಂತ ಒಂದು ಅವಶ್ಯಕತೆ ಇಲ್ಲ. ಈ ವಿಡಿಯೋ ವೀಕ್ಷಿಸುವ ನಿಮ್ಗೆಲ್ಲ ಹೇಳುವುದು, ಯಾವುದಕ್ಕೂ ಭಯ ಪಡಬೇಡಿ, ದೇವರು ನಮ್ಮ ಸಂಗಡ ಇದ್ದಾರೆ. ನಾವು ಆತನ ಬಳಿ ಪ್ರಾರ್ಥನೆ ಮಾಡೋಣ, ಆತನು ಖಂಡಿತ ನಮ್ಗೆ ಸಹಾಯ ಮಾಡ್ತಾನೆ. ನೋಡಿ, ನಾವು ಪ್ರತಿನಿತ್ಯ ವಾಕ್ಯವನ್ನು ಓದೋಣ, ಆತನು ನಮಗೆ ತಿಳುವಳಿಕೆಯನ್ನು ಕೊಡುವ ಆತನಾಗಿದ್ದಾನೆ. ಪ್ರತಿ ವಿಷಯದಲ್ಲಿ ನಾವು ಆತನ ಒಂದು ಆಲೋಚನೆಯನ್ನು ಕೇಳಿಕೊಳ್ಳೋಣ, ಆಗ ಆತನು ನಮಗೆ ಖಂಡಿತವಾಗಿ ಸಹಾಯವನ್ನು ಮಾಡುವ ಆತನಾಗಿದ್ದಾನೆ. ನೋಡಿ, ಯೆಹೋಶುವನು ಎಷ್ಟೋ ಯುದ್ಧಗಳನ್ನು ಮಾಡಿದ್ದಾನೆ. ಆ ಯುದ್ಧಗಳಲ್ಲೆಲ್ಲದರಲ್ಲಿಯೂ ದೇವರು ಯೆಹೋಶುವನಿಗೆ ಜಯವನ್ನು ಕೊಟ್ಟಿದ್ದಾರೆ. ನೋಡಿ, ನಾನು ನಿಮ್ಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆಯಲ್ಲಿ ಏಕೀಭವಿಸಿ. ಖಂಡಿತ ದೇವರು ಎಲ್ಲಾ ವಿಷಯಗಳಲ್ಲಿಯೂ ನಮ್ಗೆ ಸಹಾಯ ಮಾಡುವ ಆತನಾಗಿದ್ದಾನೆ. ಪರಿಶುದ್ಧನಾದ ದೇವರೇ, ಅಪ್ಪ, ಈ ವಿಡಿಯೋ ವೀಕ್ಷಿಸುವ ಪ್ರತಿಯೊಬ್ಬ ಮಗುವನ್ನು ಮುಟ್ಟಪ್ಪ, ಆಶೀರ್ವದಿಸು ಅಪ್ಪ. ಅವರಿಗೆ ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆ ಇದ್ದರೆ ಬಿಡುಗಡೆಯನ್ನು ಕೊಡಪ್ಪ. ಕುಟುಂಬದಲ್ಲಿ ಯಾವುದಾದ್ರೂ ಸಮಸ್ಯೆ ಇದ್ದರೆ ಅಪ್ಪ, ಅದರಿಂದ ಬಿಡುಗಡೆಯನ್ನು ಕೊಡಪ್ಪ. ಹೌದು ಸ್ವಾಮಿ, ಈ ವಿಡಿಯೋ ವೀಕ್ಷಿಸುವ ಪ್ರತಿಯೊಬ್ಬರು ದೇವರು ನನ್ನ ಜೊತೆಯಲ್ಲಿದ್ದಾರೆ ಎಂದು ತಿಳಿದು ನಡೆಯಲು ಸಹಾಯ ಮಾಡಪ್ಪ. ಅಪ್ಪ, ಇನ್ನೂ ಯಾರ್ಯಾರಪ್ಪ ನಿನ್ನ ಜೊತೆಯಲ್ಲಿ ಇದೆಯಾ ಎಂದು ತಿಳಿದಿಲ್ಲವೋ ಅವರಿಗೆಲ್ಲ ಜ್ಞಾನವನ್ನು ಅನುಗ್ರಹಿಸಪ್ಪ. ಹೌದು ಸಹ, ಮುಖ್ಯವಾಗಿ ಅಪ್ಪ, ಅನಾರೋಗ್ಯದಿಂದಿರುವ ಎಲ್ಲರನ್ನೂ ನಿನ್ನ ಪಾದದ ಬಳಿಯಲ್ಲಿ ಒಪ್ಪಿಸುತ್ತಾ ಇದ್ದೇವೆ ಅಪ್ಪ. ಅವರ ಅನಾರೋಗ್ಯದಿಂದ ಅವರಿಗೆ ಬಿಡುಗಡೆಯನ್ನು ಕೊಡಪ್ಪ. ಹೌದು ಸ್ವಾಮಿ, ಪ್ರೇಯರ್ ರಿಕ್ವೆಸ್ಟ್ ಹಾಕುವ ಪ್ರತಿಯೊಬ್ಬರ ಮೇಲೆಯೂ ನಿನ್ನ ಹಸ್ತವನ್ನಿರಿಸಪ್ಪ, ಸಹಾಯ ಮಾಡು. ಅದೇ ರೀತಿಯಾಗಪ್ಪ, ಅನಾರೋಗ್ಯದಿಂದ ಅಪ್ಪ ಇರುವ ಎಲ್ಲರಿಗಪ್ಪ ಒಳ್ಳೆಯ ಆರೋಗ್ಯವನ್ನು ಕೊಡಪ್ಪ. ನೀನೇ ಜೀವ ಸ್ವರೂಪನಾದ ದೇವರು ಸ್ವಾಮಿ, ಎಲ್ಲಾ ವಿಷಯಗಳಲ್ಲಿ ಜೊತೆಯಾಗಿದ್ದು ನಡೆಸು. ಎಲ್ಲಾ ವಿಷಯಗಳನ್ನು ನಮ್ಮನ್ನು ನಾವು ತಗ್ಗಿಸಿಕೊಳ್ಳುತ್ತಾ ನಿನ್ನ ನಾಮವನ್ನು ಹೆಚ್ಚಿಸುತ್ತಾ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳುತ್ತೇವೆ ತಂದೆಯೇ, ಆಮೇನ್. ಈ ಒಂದು ಚಿಕ್ಕ ಸಂದೇಶ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ದೇವರ ಅದ್ಭುತವಾದ ಸಂದೇಶಗಳಿಗೋಸ್ಕರ ನಮ್ಮ ಚಾನೆಲ್ನ ಫಾಲೋ ಮಾಡಿ. ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.